ಕಲ್ಲಡ್ಕ ಪ್ರಭಾಕರ್ ಭಟ್ಟು ಪ್ರಶ್ನಾತೀತರ, ಸಂವಿಧಾನಕ್ಕಿಂತ ದೊಡ್ಡವರ.
ವಿಷವನ್ನ ಕಕ್ಕಿರ್ತಕ್ಕಂತ ಒಬ್ಬ ಕೋಮು ಕ್ರಿಮಿ ಕಲ್ಲಡ್ಕ ಪ್ರಭಾಕರ್ ಭಟ್ಟ.
ಪ್ರತಿಭಟನೆಯಲ್ಲಿ ಇದ್ದದ್ದು 16 ಮಂದಿ, ಆದರೆ ಪೊಲೀಸರು ಪ್ರಕರಣ ದಾಖಲು ಮಾಡಿದ್ದು 17 ಮಂದಿಯ ಮೇಲೆ.
ನೀವು ರಸ್ತೆ ತಡೆ ಮಾಡಿದ್ರಿ, ನೀವು ಕಾನೂನು ಬಂಧನ ಮಾಡ್ಲಿಕ್ಕೆ ಏನೇನೋ ಕಾನೂನು ಬಂಧಕ ಘೋಷಣೆಗಳನ್ನ ಕೂಗಿದ್ರಿ, ಜನರಿಗೆ ತೊಂದರೆ ಉಂಟು ಮಾಡಿದ್ರಿ. ನಿಮ್ಮ ಹತ್ರ ಇದೆಯಲ್ಲ ಸರ್ ವಿಡಿಯೋ? ಇವತ್ತು ರೆಕಾರ್ಡ್ ಮಾಡ್ತಾ ಇದ್ರಿ, ಮೊನ್ನೆನೂ ರೆಕಾರ್ಡ್ ಮಾಡ್ತಾ ಇದ್ರಿ, ನೋಡೋಣ, ಇಲ್ಲ ಒಂದು ಡಿಸ್ಪ್ಲೇ ಮಾಡಿ.
ಒಬ್ಬ ಭಟ್ಟ ಅಲ್ಲ, ಇನ್ನೊಬ್ಬ ಶರಣ್ ಪಂಪೇಲಿ, ಜಗದೀಶ್ ಕಾರಂತೆ, ಹೀಗೆ ಅನೇಕ ಕೋಮು ಕ್ರಿಮಿಗಳು ಈ ಜಿಲ್ಲೆಯ ಸೌಹಾರ್ದತೆಯನ್ನ ನಾಶ ಮಾಡಲಿಕ್ಕೆ ಕಳೆದ 3 ದಶಕಗಳಿಂದ ಇವತ್ತು ಪ್ರಯತ್ನ ಪಡ್ತಾ ಇದ್ದಾರೆ.
ಕಲ್ಲಡ್ಕ ಪ್ರಭಾಕರ ಭಟ್ಟರ ಲಂಗೋಟಿ ಒಳಗಡೆ ಕೂತ ರೀತಿಯಲ್ಲಿ ನಮಗೆ ಕಾಣ್ತಾ ಇದ್ದಾರೆ. UT Khader ಅವರ ಕೀಸೆಯಲ್ಲಿ ಇದ್ದ ರೀತಿಯಲ್ಲಿ ಕಾಣ್ತಾ ಇದ್ದಾರೆ.
ಬಂಧಿಸಬೇಕು, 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 ಬಂಧಿಸಬೇಕು.
ಇರಬೇಕಾದ ಗುಣಗಳ ಬಿಟ್ಟು ಪೋಲಿಗಳಂತೆ ವರ್ತಿಸಬೇಡಿ, ಪೋಲಿಗಳಂತೆ ವರ್ತಿಸಬೇಡಿ.
ಪೊಲೀಸ್ನವರಿಗೆ ಧಿಕ್ಕಾರ, ಪೊಲೀಸ್ನವರಿಗೆ ಧಿಕ್ಕಾರ.
ಇಲ್ಲಿ ನಮ್ಗೆ ಹೇಳಲಿಕ್ಕಿರುವಂತಹದ್ದು, ಕಲ್ಲಡ್ಕ ಪ್ರಭಾಕರ್ ಭಟ್ಟು ಪ್ರಶ್ನಾತೀತರ, ಸಂವಿಧಾನಕ್ಕಿಂತ ದೊಡ್ಡವರ. ಅವರ ಮೇಲೆ ಈಗ ಅದೇ ಬಿಜೆಪಿ ಪಕ್ಷದ ಸಂಸದರಾಗಿರುವಂತಹ ಅನಂತಕುಮಾರ್ ಹೆಗಡೆ ಉತ್ತರ ಕನ್ನಡದಲ್ಲಿ ಮಾತಾಡಿದ್ರೆ ಅವರ ಮೇಲೆ ಏನು ಸಿದ್ದರಾಮಯ್ಯನ ವಿರುದ್ಧ ಮಾತಾಡಿದ್ರು, ಮುಖ್ಯಮಂತ್ರಿ ವಿರುದ್ಧ ಮಾತಾಡಿದ್ರು ಅನ್ನೋ ಕಾರಣಕ್ಕೆ, ಏಕವಚನದಲ್ಲಿ ಮಾತಾಡಿದ್ರು ಅನ್ನೋ ಕಾರಣಕ್ಕಾಗಿ ನೀವು ಸುಮೋಟೋ ಕೇಸ್ ಹಾಕ್ತೀರಿ ಕರ್ನಾಟಕ ಪೊಲೀಸರು, ಸ್ವಯಂ ಪ್ರೇರಿತ ಕೇಸು. ಆದ್ರೆ ಅದೇ ಕಲ್ಲಡ್ಕ ಪ್ರಭಾಕರ್ ಭಟ್ ಒಬ್ಬ ಗ್ರಾಮ ಪಂಚಾಯತ್ ಮೆಂಬರ್ ಕೂಡ ಅಲ್ರಿ ಅವರು. ಅವರು ಏನೇನೋ ಮಾತಾಡಿದ್ರೆ ಇಡೀ ಮುಸ್ಲಿಂ ಸಮುದಾಯದ ಹೆಣ್ಣು ಮಕ್ಕಳು ಸೇರ್ಕೊಂಡು ಎಲ್ಲಾ ಹೆಣ್ಣು ಮಕ್ಕಳನ್ನ ಅವಹೇಳನಕಾರಿಯಾಗಿ ಮಾತಾಡಿದ್ರೆ ಒಂದು ಸುಮೋಟೋ FIR ಮಾಡ್ಲಿಕ್ಕೆ ಕರ್ನಾಟಕ ಪೊಲೀಸಿಗೆ ಆಗಲ್ಲ ಅಂದ್ರೆ ನೀವು ಯಾವ ರೀತಿಯಾದಂತಹ ಡೆಮೋಕ್ರಸಿಯಲ್ಲಿ ಇದ್ದೀರಿ? ಕಲ್ಲಡ್ಕ ಪ್ರಭಾಕರ್ ಭಟ್ಟು ಕರ್ನಾಟಕದ ರಾಜ್ಯದಲ್ಲಿ ಒಬ್ಬ ಪ್ರಶ್ನಾತೀತ ವ್ಯಕ್ತಿ ಅಂತ ಏನಾದ್ರೂ ಸಂವಿಧಾನದ ಯಾವ್ದಾದ್ರು ಕಲಂನಲ್ಲಿ ನಮೂದು ಮಾಡಿದಾರ? ಹಾಗಿಲ್ದೇ ಇರುವಾಗ ಅವ್ರ ಮೇಲೆ ಯಾಕೆ ಕೇಸ್ ಹಾಕ್ಲಿಲ್ಲ? ಅವರಿಗೆ FIR ಆದ್ಮೇಲೆ ಕೊನೆಗೆ ನಾಗರಿಕ ಸಮಾಜವೇ ದೂರು ದಾಖಲಿಸಿ ಅವರ ಮೇಲೆ FIR ಮಾಡಿಸಿದ ಮೇಲೆ ಅದರಲ್ಲಿ ನಾನ್ ಬೇಲಬಲ್ ಸೆಕ್ಷನ್ಗಳು ಅಡಕ ಆದ್ಮೇಲೆ ಯಾಕೆ ಬಂಧಿಸಲಿಲ್ಲ? ಕಲ್ಲಡ್ಕ ಪ್ರಭಾಕರ್ ಭಟ್ ಅನ್ನುವಂತ ಒಬ್ಬ ಕೋಮುವಾದಿ ಮುಖಂಡ, ಆತನ ವಿರುದ್ಧ ಒಂದು ಶಬ್ದ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಬೀದಿಯಲ್ಲಿ ಕೇಳಬಾರ್ದು ಅಂತ ನಿಮ್ಮ ಉದ್ದೇಶ ಅಂತ ಕಾಣ್ತದೆ. ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ ಯಾರು ಧಿಕ್ಕಾರ ಹಾಕಬಾರ್ದು, ಕಲ್ಲಡ್ಕ ಪ್ರಭಾಕರ್ ಭಟ್ನ ಮಾತನ್ನು ಯಾರು ಕೂಡ ಸಾರ್ವಜನಿಕವಾಗಿ ಖಂಡಿಸಬಾರ್ದು, ಅದರ ವಿರುದ್ಧ ಪ್ರತಿಭಟನೆ ಮಾಡಬಾರ್ದು ಅಂತ ಈ ಎರಡು ಉದ್ದೇಶಗಳು ನಿಮ್ಗೆ ಇದ್ದಂಗಿದೆ. ಯಾಕೆ ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ ಪ್ರತಿಭಟನೆ ಮಾಡಬಾರ್ದು? ಯಾವ ರೀತಿ ಅಶಾಂತಿಯ ಪರಿಸ್ಥಿತಿ ಆಯ್ತು ಆವಾಗ? ಒಂದು ವೇಳೆ ಅಶಾಂತಿಯ ಪರಿಸ್ಥಿತಿ ಇದ್ದಿದ್ರೆ ಯಾಕೆ ನೀವು ನಿಷೇಧಾಜ್ಞೆ ಜಾರಿಗೊಳಿಸಲಿಲ್ಲ? ನೀವು ರಸ್ತೆ ತಡೆ ಮಾಡಿದ್ರಿ, ನೀವು ಕಾನೂನು ಬಂಧನ ಮಾಡ್ಲಿಕ್ಕೆ ಏನೇನೋ ಕಾನೂನು ಬಂಧಕ ಘೋಷಣೆಗಳನ್ನ ಕೂಗಿದ್ರಿ, ಜನರಿಗೆ ತೊಂದರೆ ಉಂಟು ಮಾಡಿದ್ರಿ. ನಿಮ್ಮ ಹತ್ರ ಇದೆಯಲ್ಲ ಸರ್ ವಿಡಿಯೋ? ಇವತ್ತು ರೆಕಾರ್ಡ್ ಮಾಡ್ತಾ ಇದ್ರಿ, ಮೊನ್ನೆನೂ ರೆಕಾರ್ಡ್ ಮಾಡ್ತಾ ಇದ್ರಿ, ನೋಡೋಣ, ಇಲ್ಲ ಒಂದು ಡಿಸ್ಪ್ಲೇ ಮಾಡಿ, ನಾಗರಿಕರೆಲ್ಲ ನೋಡ್ಲಿ. ಪ್ರಭಾಕರ್ ಭಟ್ ಉಂಟಲ್ಲ, ಅವರ ಎದುರು ಏನೂ ಇಲ್ಲ ಜನರಿಗೆ ಮಾಡಿದಂತ ತ್ಯಾಗ ಬಲಿದಾನದ ಮುಂದೆ.
ಅವರು ಯಾವ ರೀತಿಯಲ್ಲಿ ನಿಮ್ಗೆಲ್ಲ ಕಾನೂನು ಬಂಜಕ್ಕೆ ಕೆಲಸ ಮಾಡಿದ್ರು, ತೊಕ್ಕೊಟ್ಟಿನ ಜಂಕ್ಷನ್ ಅಲ್ಲಿ ಯಾವ ರೀತಿ ನಾಗರಿಕರಿಗೆಲ್ಲ ಗಲಭೆಗೆ ಪ್ರಚೋದನೆ ಮಾಡಿದ್ರು ಅಂತ ಒಂದು ಡಿಸ್ಪ್ಲೇ ಮಾಡಿ, ದೊಡ್ಡ ಸ್ಕ್ರೀನ್ ಹಾಕಿ ಎಲ್ಲರೂ ನೋಡ್ಲಿ. ಉಳ್ಳಾಲದ ಜನ, ನಮ್ಮ ಮಾನ್ಯ ಉಳ್ಳಾಲದ ಶಾಸಕ ಖಾದರ್ ಅವರು ನೋಡ್ಲಿ, ಖಾದರ್ ಅವರು ನೋಡ್ಬೇಕು. ಅವ್ರು ರಾಜ್ಯಕ್ಕೆ ಸ್ಪೀಕರ್, ಉಳ್ಳಾಲಕ್ಕೆ ಏನವರು? ಉಳ್ಳಾಲಕ್ಕೆ MLA ಅಲ್ವಾ? ರಾಜ್ಯಕ್ಕೆ ಸ್ಪೀಕರ್, ಉಳ್ಳಾಲಕ್ಕೆ MLA. ರಾಜ್ಯದಲ್ಲಿ ಅವರು ಎಲ್ಲ ಪಕ್ಷಗಳ ಶಾಸಕರ ಹಕ್ಕುಗಳನ್ನ ಎತ್ತಿ ಹಿಡಿತೀನಿ ಅಂತ ಹೊರಟಿದ್ದಾರೆ ಶಾಸಕ ಖಾದರ್ ಅವರು. ಎಲ್ಲರನ್ನ ಜೋಡಿಸ್ತಾ ಇದ್ದಾರೆ ಅವರು. ಜೋಡಣೆಯಲ್ಲಿ ಬಹಳ ಒಳ್ಳೆ ಇದಿದೆ, ಎಕ್ಸ್ಪರ್ಟ್. ರಾಜ್ಯಕ್ಕೆ ಅವರು ಎಲ್ಲಾ ಶಾಸಕರ ಹಕ್ಕುಗಳನ್ನ ಎತ್ತಿ ಹಿಡಿಯುವವರು. ಉಳ್ಳಾಲದಲ್ಲಿ ಇಲ್ಲಿರುವಂತ ನಾಗರಿಕ ಸಂಘಟನೆಗಳು ಪ್ರತಿಭಟನೆ ಮಾಡಿದ್ರೆ ಅವರ ಹಕ್ಕುಗಳನ್ನ ಪೊಲೀಸರು ಚ್ಯುತಿಗೊಳಿಸಿದಾಗ ಯಾಕೆ ಹಕ್ಕುಗಳ ಬಗ್ಗೆ ಮಾತಾಡ್ತಾ ಇಲ್ಲ? ಯಾಕೆ ಅವರಿಗೆ ಈ ಕುರಿತು ಅರಿವಿಲ್ವಾ? ಇದೆಲ್ಲ ಆಗ್ತಾ ಇರೋದು ಅವ್ರಿಗೆ ಗೊತ್ತಿಲ್ವಾ? ಅಥವಾ ಸ್ಪೀಕರ್ಗೂ ನನಗೂ ಪೊಲೀಸ್ ಠಾಣೆಗೂ ನಾಗರಿಕರ ಹಕ್ಕುಗಳಿಗೆ ಯಾವುದೇ ಸಂಬಂಧ ಇಲ್ಲ ಅಂತ ಕೂತಿದ್ದಾರೆ ಅಂತ ನಮ್ಗೆ ಸ್ಪಷ್ಟ ಬೇಕು. ನಾವು ಯಾವುದೇ ರೀತಿಯಲ್ಲಿ ಖಾದರ ವಿರೋಧಿಗಳಲ್ಲ. ಆದ್ರೆ ನಾಗರಿಕರ ಹಕ್ಕುಗಳಿಗೆ ಧಕ್ಕೆ ಆದಾಗ, ಕೋಮುವಾದಿಗಳಿಗೆ ಮಣೆ ಹಾಕುವಂತ ಕೆಲಸಗಳಾದಾಗ ನಾವು ಖಾದರ್ ಅವರ ವಿರುದ್ಧನೂ ಪ್ರತಿಭಟನೆ ಮಾಡ್ತೀವಿ.
ಡಿವೈಎಫ್ಐ ಸಂಘಟನೆ ಡಿಸೆಂಬರ್ 29 ತಾರೀಕಿನಂದು ತೊಕ್ಕೊಟ್ಟು ಬಸ್ ನಿಲ್ದಾಣದಲ್ಲಿ ಪ್ರತಿಭಟನೆ, ಒಂದು ಸಣ್ಣ ರೀತಿಯ ಪ್ರತಿಭಟನೆಯನ್ನು ಮಾಡಿತ್ತು. ಆ ಪ್ರತಿಭಟನೆ ಬಹಳ ಶಾಂತ ರೀತಿಯಲ್ಲಿತ್ತು ಮತ್ತು ಅತಿ ಕಡಿಮೆ ಸಂಖ್ಯೆಯಲ್ಲಿ ನಾವು ಪ್ರತಿಭಟನೆಯನ್ನು ಮಾಡಿತ್ತು. ಪ್ರತಿಭಟನೆಗೆ ಮುಂಚಿತವಾಗಿ ಪೊಲೀಸರ ಅನುಮತಿಯನ್ನು ಕೂಡ ನಾವು ಕೇಳಿದ್ದೆವು. ಆದರೆ ಪ್ರತಿಭಟನೆ ಮಾಡಿದ ಕಾರಣಕ್ಕಾಗಿ ನಮ್ಮ ಮೇಲೆ ಪೊಲೀಸರು ಸ್ವಯಂ ಪ್ರೇರಿತ ದೂರನ್ನು ದಾಖಲು ಮಾಡಿ ಸುಮಾರು 17 ಮಂದಿಯ ಮೇಲೆ FIR ಅನ್ನು ದಾಖಲು ಮಾಡಿದೆ. ಪ್ರತಿಭಟನೆಯಲ್ಲಿ ಇದ್ದದ್ದು 16 ಮಂದಿ, ಆದರೆ ಪೊಲೀಸರು ಪ್ರಕರಣ ದಾಖಲು ಮಾಡಿದ್ದು 17 ಮಂದಿಯ ಮೇಲೆ. ಇದು ವಿಶೇಷವಾಗಿರ್ತದೆ. ಈ ಪೊಲೀಸರ ಕ್ರಮವನ್ನು ಖಂಡಿಸಿ ನಾವು ಇವತ್ತು ಉಳ್ಳಾಲ ಪೊಲೀಸ್ ಠಾಣೆಗೆ ದೊಡ್ಡ ಸಂಖ್ಯೆಯಲ್ಲಿ ಯುವಜನರು, ಮಹಿಳೆಯರು, ಕಾರ್ಮಿಕರೆಲ್ಲರೂ ಸೇರಿ ಇವತ್ತು ಉಳ್ಳಾಲ ಪೊಲೀಸ್ ಠಾಣೆಯ ಮುಂದೆ ಪ್ರತಿಭಟನೆಯನ್ನು ಮಾಡಿದ್ದೇವೆ. ನಮಗೆ ಅವರು ಈಗ ಪೊಲೀಸ್ ಕಮಿಷನರ್ ಅವರು ಪೊಲೀಸ್ ಕಮಿಷನರ್ ಚೇರ್ನ ಮೇಲೆ ಕೂತಾಗ ನಮಗೆ ಕಾಣಿಸುವಂಥದ್ದು ಅವರು ಕಲ್ಲಡ್ಕ ಪ್ರಭಾಕರ ಭಟ್ಟರ ಲಂಗೋಟಿ ಒಳಗಡೆ ಕೂತ ರೀತಿಯಲ್ಲಿ ನಮಗೆ ಕಾಣ್ತಾ ಇದ್ದಾರೆ. UT Khader ಅವರ ಕೀಸೆಯಲ್ಲಿ ಇದ್ದ ರೀತಿಯಲ್ಲಿ ಕಾಣ್ತಾ ಇದ್ದಾರೆ. ಈ ರೀತಿಯ ಒಂದು ರಾಜಕೀಯ ದುರುದ್ದೇಶ ಇಟ್ಟಿರ್ತಕ್ಕಂಥ ಕಮಿಷನರ್ ಅವರನ್ನ ಇಲ್ಲಿಂದ ಮಂಗಳೂರಿಂದ ಆಚೆ ಕಳಿಸಬೇಕು ಅಂತ ನಮ್ಮ ಒತ್ತಾಯ.
ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದಲ್ಲ ಎರಡಲ್ಲ ನೂರಾರು ಬಾರಿ ವಿಷವನ್ನ ಕಕ್ಕಿರ್ತಕ್ಕಂತ ಒಬ್ಬ ಕೋಮು ಕ್ರಿಮಿ ಕಲ್ಲಡ್ಕ ಪ್ರಭಾಕರ್ ಭಟ್ಟ ಎಷ್ಟೊಂದು ಸಾರಿ ದ್ವೇಷ ಭಾಷಣ ಮಾಡಲಿಲ್ಲ. ಈ ದೇಶದ ಸಂವಿಧಾನಕ್ಕೆ ವಿರುದ್ಧವಾಗಿ, ಈ ದೇಶದ ಕಾನೂನಿಗೆ ವಿರುದ್ಧವಾಗಿ ಎಷ್ಟು ಬಾರಿ ಭಾಷಣ ಮಾಡಲಿಲ್ಲ. ಯಾವತ್ತಾದ್ರೂ ನೀವು ಸ್ವಯಂ ಪ್ರೇರಿತ ಕೇಸನ್ನು ದಾಖಲಿಸಿದ್ದೀರಾ? ದಾಖಲಿಸಲಿಲ್ಲ. ಒಬ್ಬ ಭಟ್ಟ ಅಲ್ಲ, ಇನ್ನೊಬ್ಬ ಶರಣ್ ಪಂಪೇಲಿ, ಜಗದೀಶ್ ಕಾರಂತೆ, ಹೀಗೆ ಅನೇಕ ಕೋಮು ಕ್ರಿಮಿಗಳು ಈ ಜಿಲ್ಲೆಯ ಸೌಹಾರ್ದತೆಯನ್ನ ನಾಶ ಮಾಡಲಿಕ್ಕೆ ಕಳೆದ 3 ದಶಕಗಳಿಂದ ಇವತ್ತು ಪ್ರಯತ್ನ ಪಡ್ತಾ ಇದ್ದಾರೆ. ಇದರಿಂದಾಗಿ ಏನಾಗಿದೆ? ಅದೆಷ್ಟೋ ಯುವಕರ ಬಾಳನ್ನ ಹಾಳು ಮಾಡಿದ್ದಾರೆ, ಎಷ್ಟೋ ಯುವಕರ ಪ್ರಾಣ ಕಳ್ಕೊಂಡಿದ್ದಾರೆ, ಎಷ್ಟೋ ಯುವಕರು ಇವತ್ತು ಮಂಗಳೂರಿನ ಜೈಲಲ್ಲಿ ಕೊಳೆತಾ ಇದ್ದಾರೆ. ಇವತ್ತು ಇಂಥವರು ಇವತ್ತಿಗೂ ಕೂಡ ದ್ವೇಷ ಭಾಷಣ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಎಲ್ಲೋ ಶ್ರೀರಂಗಪಟ್ಟಣದಲ್ಲಿ ದ್ವೇಷ ಭಾಷಣ ಮಾಡಿ ಅದು ಕೂಡ ಎಂತೆಂತ ಮಾತುಗಳನ್ನಾಡಿದ್ದಾರೆ. ಒಂದು ಮಹಿಳೆಯರ ವಿರುದ್ಧ ಅವಹೇಳನಕಾರಿ ಅಶ್ಲೀಲವಾಗಿ ಮಾತಾಡ್ತಂದಾದ್ರೆ ಏನ್ ಮಾಡ್ಬೇಕು ಇವರನ್ನ? ಸ್ವಯಂ ಪ್ರೇರಿತ ಕೇಸನ್ನು ಅಲ್ಲಿ ದಾಖಲಿಸಬೇಕಿತ್ತು. ಆದ್ರೆ ಭಟ್ಟನ ವಿರುದ್ಧ ಒಂದೇ ಒಂದು ಅವನಂತೂ ಏನು ಕಿತ್ತೇರಿಸಲಿಕ್ಕೆ ಇವರಿಂದ ಆಗ್ಲಿಲ್ಲ, ಏನಾಗಿಲ್ಲ. ಅದರ ಭಾಗವಾಗಿ ಏನಾಯ್ತು ಇವತ್ತು? ಆ ಹೆಗಡೆ ಎಲ್ಲೋ ಗುಹೆಯೊಳಗಿದ್ದ ಈಗ ಮತ್ತೆ ಬಂದಿದ್ದಾನೆ ಹೆಗಡೆ, ಅವನು ಬಾಯಿಗೆ ಬಂದಾಗ ಮಾತಾಡ್ತಾ ಇದ್ದಾನೆ. ಅಂದ್ರೆ ಸರ್ಕಾರ ಈ ನಮೂನೆ ಇದ್ರೂ ಕೂಡ ಅವ್ರು ಮಾತಾಡ್ತಿದ್ದಾರೆ. ಈ ಸರ್ಕಾರದ ಬಗ್ಗೆ ಏನ್ ಹೇಳ್ಬೇಕಂತ ನೀವು ಆಲೋಚನೆ ಮಾಡಿ ಬಂಧುಗಳೇ. ಮಂಗಳೂರಿನ ರಸ್ತೆಯಲ್ಲಿ ರಿಕ್ಷಾ ಕಾರ್ಮಿಕರನ್ನ ಹೊರಳಾಡಿಸಿ ಹೊಡೆದ ಒಬ್ಬ ಪೊಲೀಸ್ ಅಧಿಕಾರಿ ಸ್ಟೇಷನ್ ಒಳಗಡೆ ತನ್ನನ್ನೇ ತಾನು ಶೂಟ್ ಔಟ್ ಮಾಡಿ ಸತ್ತ. ನೆನಪಿರ್ಲಿ, ನೆನಪಿರ್ಲಿ. ಅಷ್ಟು ಮಾತ್ರ ಅಲ್ಲ, ಕುಡಿಯುವ ನೀರಿನ ಹೋರಾಟ ಜನರಿಗಾಗಿ ನಾವು ಮಾಡಿದ ಹೋರಾಟ, ಜನರಿಗಾಗಿ ಜನ ಅಯ್ಯೋ ಪಾಪ ಅಂದ್ರೆ ನಮ್ಮ ಪರವಾಗಿದ್ರು. ಆದ್ರೆ ಪೊಲೀಸ್ನವರು ಒಬ್ಬನ ಇದರಿಂದ ಏಕಾಏಕಿ ಲಾಠಿ ಚಾರ್ಜ್ ಮಾಡಿದ್ರು, ಅವರು ಕೂಡ ಸುಸೈಡ್ ಮಾಡಿಬಿಟ್ರು, ಅವರು ಸುಸೈಡ್ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಈ ಜಿಲ್ಲೆಯ ದುಡಿಯುವ ವರ್ಗಕ್ಕೆ ಜನರಿಗೆ ಅನ್ಯಾಯ ಮಾಡಿದಂತ ಒಬ್ಬ ಜಿಲ್ಲಾಧಿಕಾರಿ ಎಲ್ಲಿ ಹೋಗಿದ್ದಾರಂತಿಲ್ಲ, ಎಲ್ಲಿ ಹೋಗಿದ್ದಾರಂತಿಲ್ಲ. ಅಂತಹ ಈ ಜಿಲ್ಲೆಯ ದುಡಿಯುವ ವರ್ಗಕ್ಕೆ ಜನಸಾಮಾನ್ಯ ಅನ್ಯಾಯ ಮಾಡಿದಂತ ಅಧಿಕಾರಿಗಳು ಯಾರೂ ಉಳಿದಿಲ್ಲ. ಅನುಪಮ್ ಅಗರ್ವಾಲ್, ನೀವು ಸಾಯೋ ತನಕ ಮಂಗಳೂರಿನಲ್ಲಿ ಇರೋದಲ್ಲ, ನೆನಪಿರ್ಲಿ, ನೆನಪಿರ್ಲಿ.
ಸರ್ಕಾರ ಬದಲಾಗಿದೆ, ಬಿಜೆಪಿ ಸರ್ಕಾರ ಇತ್ತು, ಈಗ ಜಾತ್ಯತೀತ ಅಂತ ಹೇಳುವ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಆದರೆ ಕಾಂಗ್ರೆಸ್ ಸರ್ಕಾರದ ಅಧಿಕಾರದಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ರಂತೂ ಈ ದೇಶಕ್ಕೆ ಮಾರಕ ಆಗಿರುವಂಥ ಕೋಮುವಾದಿಯ ವಿರುದ್ಧ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶವನ್ನು ಕೊಡದೇ ಇರೋದು ನಿಜಕ್ಕೂ ಕೂಡ ಇಲ್ಲಿ ಜಾತ್ಯತೀತ ಅಥವಾ ಸೌಹಾರ್ದ ಬಯಸುವಂಥ ಸರ್ಕಾರ ಇದೆ ಅನ್ನೋದ ಅನುಮಾನ ವ್ಯಕ್ತ ಆಗ್ತಾ ಇದೆ. ಅದೇ ಕಲ್ಲಡ್ಕ ಪ್ರಭಾಕರ್ ಭಟ್ ಈ ದೇಶದ ಆಶಯಗಳಿಗೆ ಕೋಮುವಾದಿ ಹೇಳಿಕೆಗಳನ್ನು ಕೊಟ್ಟರೆ, ಅಂಥ ಭಾಷಣಗಳ ಮಾಡಿದರೆ ಅವರ ವಿರುದ್ಧ ಸುಮೋಟ ಕೇಸ್ ದಾಖಲಾಗೋದಿಲ್ಲ, ಅವರನ್ನು ಬಂಧನ ಮಾಡಲಿಕ್ಕೆ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳುವುದಿಲ್ಲ, ಪೊಲೀಸ್ ಇಲಾಖೆ ಕೂಡ ಅವರನ್ನು ಬಂಧಿಸಲಿಕ್ಕೆ ಯಾವುದೇ ರೀತಿಯ ಮುತುವರ್ಜಿಯನ್ನು ವಹಿಸುವುದಿಲ್ಲ. ಹಾಗಾದರೆ ಇಲ್ಲಿ ಏನು ಪೊಲೀಸ್ ವ್ಯವಸ್ಥೆ ಇದೆಯಾ ಅಥವಾ ಗೂಂಡಾರಾಜ್ ವ್ಯವಸ್ಥೆ ಇದೆಯಾ ಅನ್ನೋದನ್ನು ಈ ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತಿದ್ದೇನೆ.